ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್. ನಿಮ್ಮ ಎಪಿಸೋಡ್ಗಳಲ್ಲಿ ಒಂದಷ್ಟು ಈ ಮಾಂತ್ರಿಕ ವಿಚಾರಗಳು, ತಾಂತ್ರಿಕ ವಿಚಾರಗಳು, ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಸಾಕಷ್ಟು ಎಚ್ಚರಿಕೆ ವಿಚಾರಗಳು, ಸಣ್ಣ ಪುಟ್ಟ ವಿಚಾರಗಳಲ್ಲೇ ಕೆಲವೊಂದು ಗಮನ ಇಟ್ಟು ನೋಡೋ ಥರ ಹೇಳ್ತಿ ಹೇಳಿದ್ದೀರಾ, ಸಾಕಷ್ಟು ತಿಳಿಸ್ಕೊಟ್ಟಿದ್ದೀರಾ.
ಹೌದು.
ಈಗ ಅದೇ ಥರದ್ದು ಒಂದಷ್ಟು ಬೇರೆ ವಿಚಾರಗಳು ನಿಮ್ಮ ಹತ್ರ ಪ್ರಶ್ನೆಗಳು ಕೇಳೋಣ ಅಂತೇಳಿ. ಪಾತಾಳ ಪಾತಾಳಿ ಭಸ್ಮಾಸುರ ವಿಚಾರ, ಪಾತಾಳ ಭಸ್ಮಾಸುರಿ, ಪಾತಾಳ ಭಸ್ಮಾಸುರಿ ಇದೊಂದು ಪ್ರಯೋಗ ಅಂತೇಳಿ ಇದೆ ಆಚೆ.
ಭಸ್ಮಾಸುರಿ. ಹ್ಞೂ ಹ್ಞೂ ಹೌದು ಹೌದು.
ಪಾತಾಳಿ ಭಸ್ಮಾಸುರಿ, ಸೊ ಇದು ಹೊಸ ಹೆಸರು.
ಹ್ಞೂ ಹೌದು.
ಮತ್ತು ಇದ್ರದ್ದು ಬ ಭಯಂಕರ ವಿಚಾರ, ಪ ಒಂದು ಯಾರಿಗಾದ್ರೂ ಪ್ರಯೋಗ ಆಯಿತು ಅಂದಾಗ ಅದರದ್ದು ತೊಂದರೆ ಎಫೆಕ್ಟ್ ಮಾಡುತ್ತೆ ಅನ್ನೋ ಥರ ಹೊರಗಡೆ.
ಹೌದು.
ಸೊ ಇದು ಕಂಪ್ಲೀಟ್ ಇದ್ರ ಬಗ್ಗೆ ತಿಳಿಸ್ಕೊಡಿ, ಯಾವ ರೀತಿ ಒಂದು ದುಷ್ಟಶಕ್ತಿ ಇದು, ಮತ್ತು ಇದನ್ನು ಯಾವ ಥರ ಪ್ರಯೋಗ ಮಾಡ್ತಾರೆ, ಏನು ತೊಂದರೆಗಳಾಗ್ಬೋದು.
ಹ್ಞೂ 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 ಓಕೆ. ಈಗ ವಿಶೇಷವಾಗಿ patala basmasuri prayoga, ಅದು ತಾಂತ್ರಿಕ ಪ್ರಯೋಗ, ಅತಿ ಭಯಂಕರ ಪ್ರಯೋಗ.
ಹ್ಞೂ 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 ಹ್ಞೂ
ಅದ್ರ ಬಗ್ಗೆ ವಿಚಾರವನ್ನು ಹೇಳ್ಕೊಡ್ತೀನಿ.
ಹ್ಞೂ
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನೋಡಿ, patala basmasuri prayoga ಅಂತಕ್ಕಂಥದ್ದು ಈ ನಿಮ್ಮ ಜಮೀನು, ಹೊಲ, ಮನೆ ಇದರಲ್ಲೆಲ್ಲ ವಿಚಿತ್ರವಾಗಿರ್ತಕ್ಕಂಥ ರೋಗಗಳು, ವಿಚಿತ್ರವಾಗಿರ್ತಕ್ಕಂಥ ತೊಂದರೆಗಳು, ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಏನೇನು ಬೆಳೆದೇ ಇರೋದು, ಬೆಳೆಯೋಕ್ಕಾಗದೇ ಇರೋದು, ಬೆಳೆಯೋಕ್ಕೆ ಆ ಒಬ್ಬ ರೈತ ಏನಿದ್ದಾನೆ ಅಲ್ಲಿ ಹೋಗೋಕ್ಕಾಗದೇ ಇರೋದು, ಇದೊಂದು ಕಡೆ ಆಯಿತು.
ಹ್ಞೂ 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 ಹ್ಞೂ
ಎರಡನೇದಾಗಿ, ಯಾರಾದರೂ ನಮ್ಮ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಮನೆಗಳನ್ನ ತೊಗೊಂಡ್ರೆ,
ಹ್ಞೂ ಹ್ಞೂ ಹ್ಞೂ
ಮನೆ ಯಾರ್ದೋ ಒಬ್ಬಂದಿರುತ್ತೆ, ಅವನು ಆ ಮನೆ ಕೊಡೋಕ್ಕೆ ಇಷ್ಟ ಇರೋಲ್ಲ, ಇವನು ಬಲವಂತವಾಗಿ ಅಲ್ಲಿ ಏನೋ ಒಂದು ಇದಾಗಿ ಅದು ಕೊಡಲೇಬೇಕಾಗತ್ತೆ.
ಹ್ಞೂ ಹ್ಞೂ
ಅಂಥ ಸಂದರ್ಭದಲ್ಲಿ ಅಲ್ಲಿ ಈ ಒಂದು ಪಾತಾಳ ಭಸ್ಮಾಸುರಿ ಪ್ರಯೋಗವನ್ನು ಮಾಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಈ ಹೆಸರು ಮಾಂತ್ರಿಕರೆಲ್ಲೂ ಹೇಳೋದಿಲ್ಲ, ಇದು ಜನಗಳಿಗೆ ಗೊತ್ತಾಗಲಿ ಈ ಥರ ಒಂದು ಪ್ರಯೋಗ ಇದೆ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಯಾವುದ್ಯಾವುದೋ ಬೇರೆ ಬೇರೆ ಹೆಸರುಗಳನ್ನ ಹೇಳಿ ಅದಕ್ಕೊಂದು ಸೊಲ್ಯೂಷನ್ ಕಂಡುಹಿಡ್ಕೋತಾರೆ. ಆದರೆ ಪರ್ಟಿಕ್ಯುಲರಾಗಿ ಏನಾಗಿದೆ ಅಂತ ಗೊತ್ತಾಗಿದ್ರೆ ಅದಕ್ಕೆ ಕರೆಕ್ಟಾಗಿರ್ತಕ್ಕಂಥ ಪರಿಹಾರವನ್ನು ಮಾಡ್ಬೋದು.
ಹ್ಞೂ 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 ಹ್ಞೂ
ಹಾಗಾಗಿ ಈ patala basmasuri prayoga ಅಂತಕ್ಕಂಥದ್ದು ಬಹಳ ಒಂದು ಘೋರವಾಗಿರ್ತಕ್ಕಂಥ ಪ್ರಯೋಗ.
ಹ್ಞೂ
ಇದರಲ್ಲಿ ಕೊನೆಗೆ ಏನಾಗ್ಬಿಡುತ್ತೆ ಅಂದರೆ, ಯಾವುದೇ ಒಂದು ದೊಡ್ಡ ದೊಡ್ಡ ಜಾಗಗಳಿರಲಿ, ಆಯಿತಾ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿರಲಿ, ಮನೆಗಳಿರಲಿ, ಹೊಲ ಇರಲಿ, ಗದ್ದೆ ಇರಲಿ, ಕೊನೆಗೆಲ್ಲ ಸ್ಮಶಾನ ಆಗಿ ಬರಡು ಭೂಮಿ ಆಗಿಬಿಡುತ್ತೆ.
ಹ್ಞೂ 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 ಹ್ಞೂ
ಅಷ್ಟು ಮಾಡುವಂತಹ ಒಂದು ಶಕ್ತಿ ಈ ಪಾತಾಳ ಭಸ್ಮಾಸುರಿ ದುಷ್ಟ ಪ್ರಯೋಗಕ್ಕಿದೆ.
ಹ್ಞೂ ಹ್ಞೂ
ನಾವು ಅದನ್ನು ಒಳ್ಳೆ ಪ್ರಯೋಗ ಅಲ್ಲ, ದುಷ್ಟ ಪ್ರಯೋಗ ಇದು.
ಓಕೆ.
ದುಷ್ಟ ಪ್ರಯೋಗಕ್ಕಿದೆ.
ಹ್ಞೂ ಹ್ಞೂ
ಈ ಒಂದು ಪ್ರಯೋಗ ಏನಾಗಿರುತ್ತೆ, ಆ ಪ್ರಯೋಗ ಆದಮೇಲೆ ಆ ಮನುಷ್ಯ ಹೆಂಗಾಗ್ಬಿಡ್ತಾನೆ ಅಂದರೆ ಒಂಥರ ಸಾಯಲೂಬಾರ್ದು, ಬದುಕಲೂಬಾರ್ದು.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಒಂದು ತೊಂದರೆ ಸಮಸ್ಯೆ ಅನುಭವಿಸ್ತಾನೆ.
ಹ್ಞೂ
ಎಷ್ಟೋ ಜನ ನಮ್ಮ ಹತ್ರ ಬಂದಿದ್ದಾರೆ, ಹೆಂಗಸರು ಗಂಡಸರು ಎಲ್ಲ.
ಹ್ಞೂ
ಒಬ್ಬರು ಇದ್ದಿದ್ದು ಎಂಬತ್ತು ಕೆ ಜಿ, ಇವಾಗ ಇರೋದು ನೋಡಿದ್ರೆ ಮೂವತ್ತೈದು ಕೆ ಜಿ.
ಹ್ಞೂ
ಸಣ್ಣಕ್ಕೆ ಒಳ್ಳೆ ಕಡ್ಡಿ ಆದಾಗ ಆಗ್ಬಿಟ್ಟಿದ್ದಾರೆ.
ಓಕೆ.
ಮನೆಯಲ್ಲಿ ಅಂಥ ಕಷ್ಟ, ಅಂಥ ತೊಂದರೆ, ಇರೋ ಮನೆ ಕಳ್ಕೊಂಡ್ರು.
ಹ್ಞೂ ಹ್ಞೂ
ಆ ಮನೆ ಬಿಡದೇ ಇದ್ರೆ ಅವ್ರಿಗೆ ಸಾವಾಗ್ತಿತ್ತು. ಯಾರೋ ದೊಡ್ಡ ಒಬ್ಬರು ಜ್ಯೋತಿಷಿಗಳು ಹೇಳ್ಬಿಟ್ಟು ಕಳಿಸಿದ್ದಾರೆ, ಈ ಮನೇಲಿ ಇರಬೇಡಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಅಲ್ಲಿ ಏನಾಗಿದೆ ಅನ್ನೋದು ಅವ್ರಿಗೂ ಗೊತ್ತಿಲ್ಲ, ಜ್ಯೋತಿಷಿಗಳಿಗೆ ಗೊತ್ತಿಲ್ಲ.
ಹ್ಞೂ
ನೆಗೆಟಿವ್ ಎನರ್ಜಿ ಇದೆ ಮಾತ್ರ ಗೊತ್ತು.
ಹಾಂ ಹಾಂ ಬಟ್ ಅಲ್ಲಿದ್ದರೆ ತೊಂದರೆ ಇವ್ರಿಗೆ ಆಗುತ್ತೆ ಅನ್ನೋದನ್ನ ತಿಳಿಸವ್ರೆ.
ಈ ಪಾ ಹೌದು, ಈ ಪಾತಾಳ ಭಸ್ಮಾಸುರಿ ಅನ್ನೋದು ಒಂದು ಪ್ರೇತ ಶಕ್ತಿ.
ಹ್ಞೂ
ಇದು ಇದು ಮಾಂತ್ರಿಕ ಪ್ರಯೋಗದಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಆ ಪಾತಾಳ ಭಸ್ಮಾಸುರಿಗೆ ಐದು ನಾಲಿಗೆ, ಮೂರು ಕಣ್ಣು, ಮೂರು ಕಿವಿ, ತಲೆ ಮೇಲೆ ಒಂದು ಕಿವಿ ಇರುತ್ತೆ, ಆ ಕಡೆ ಈ ಕಡೆ ಎರಡು ಕಿವಿ, ಕಪ್ಪು ಬಣ್ಣದ ಕೂದಲು ಮೈ ತುಂಬ, ಆಯಿತಾ.
ಹ್ಞೂ ಹ್ಞೂ ಹೌದಾ? ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಮೂರು ಹಲ್ಲು, ಮೂರೇ ಹಲ್ಲು,
ಓಕೆ.
ಮೂರೇ ಹಲ್ಲು, ಮೇಲೆ ಒಂದು, ಆ ಕಡೆ ಈ ಕಡೆ ಕೋರೆ ಹಲ್ಲುಗಳ ಒಂದು, ಮೂರೇ ಹಲ್ಲು.
ಹ್ಞೂ ಹ್ಞೂ ಹ್ಞೂ
ಈ ಥರ ವಿಚಿತ್ರವಾಗಿರ್ತಕ್ಕಂಥ ಈ ಪಾತಾಳ ಭಸ್ಮಾಸುರಿ.
ಹ್ಞೂ
ಈ ಬಸ ಪಾತಾಳ ಭಸ್ಮಾಸುರಿ ಅಂತಕ್ಕಂಥದ್ದು ನಮಗೆ ತಂತ್ರಸಾರ ಅನ್ನೋಂಥ ಓಲೆಗರಿ ಗ್ರಂಥದಲ್ಲಿ ಇದೆ, ಇದ್ರ ಬಗ್ಗೆ ಉಲ್ಲೇಖ ಇದೆ.
ಹ್ಞೂ ಹ್ಞೂ
ಸೊ ಈ ಒಂದು ಪ್ರಯೋಗ ಇದೆಯಲ್ಲ, ಇಷ್ಟು ದುಷ್ಟವಾಗಿರ್ತಕ್ಕಂಥ ಪ್ರಯೋಗ.
ಹ್ಞೂ
ಆದರೆ ಈ ಪ್ರಯೋಗಕ್ಕೆ ನಾ ಅದಕ್ಕೆ ಇರೋದು ಸಮಸ್ಯೆ, ಯಾವುದೇ ಪ್ರಶ್ನೆ ಇದ್ರೂ ಅದಕ್ಕೆ ಉತ್ತರ ಇದ್ದೇ ಇದೆ.
ಹ್ಞೂ ಹೌದು.
ಯಾವುದೇ ಒಂದು ತೊಂದರೆ ಇದ್ರೂ ಕೂಡ ಅದಕ್ಕೆ ಪರಿಹಾರ ಅಂತಕ್ಕಂಥದ್ದು ಇದೇ ಇದೆ.
ಹ್ಞೂ
ದೈವಶಕ್ತಿ ಅಂದಮೇಲೆ ದುಷ್ಟಶಕ್ತಿ ಇದೆ, ದುಷ್ಟಶಕ್ತಿ ಇದ್ಮೇಲೆ ದೈವಶಕ್ತಿ ಇದೆ.
ಹೌದು
ಒಂದು ಶೆಲ್ಗೆ ಪ್ಲಸ್ ಮೈನಸ್ ಇದ್ರೇ ಅದು ವರ್ಕ್ ಆಗೋದು, ಇಲ್ಲಾಂದರೆ ಸಾಧ್ಯನೇ ಇಲ್ಲ ವರ್ಕ್ ಆಗೋಕ್ಕೆ.
ಹೌದು. ಹ್ಞೂ
ಅದೇ ಥರ ಮನೆಯಲ್ಲಿ ಅಪ್ಪ ಅಮ್ಮ ಇಬ್ಬರಲ್ಲಿ ಯಾರನ್ನೋ ಒಬ್ಬರು ಸ್ಟ್ರಿಕ್ಟ್ ಆಗಿದ್ದರೆ ಮಕ್ಕಳು ಚೆನ್ನಾಗಿ ಬೆಳೀತಾರೆ, ಇಬ್ಬರು ಮುದ್ದು ಮಾಡಿದ್ರೆ ಮಕ್ಕಳು ಹಾಳಾಗಿ ಹೋಗ್ತಾರೆ.
ಹ್ಞೂ ಹೌದು.
ಇದೆಲ್ಲ ಮಾಮೂಲಿ ಪ್ರಕೃತಿ ನಿಯಮ ಇವೆಲ್ಲ.
ಹ್ಞೂ ಹ್ಞೂ
ಸೊ ಹೀಗಿರಬೇಕಾದ್ರೆ ಈ ಪಾತಾಳ ಭಸ್ಮಾಸುರಿಗೆ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಬಂಧನ ಮಾಡೋಕ್ಕೆ ಯಾವ ಮಾಂತ್ರಿಕನ ಕೈಲೂ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಪ್ರೇತ ಬಂಧನ ಅಂತ ಹೇಳ್ತೀವಿ, ಬಂಧನ ಮಾಡೋಕ್ಕಾಗಲ್ಲ.
ಓಕೆ. ಹ್ಞೂ
ಏನಿದ್ರೂ ಇದನ್ನು ರಿವರ್ಸ್ ಕಳಿಸ್ಬೇಕಷ್ಟೇ.
ಹ್ಞೂ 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 ಯಾವ ಥರ ಈ ರಿವರ್ಸ್ ಯಾವ ಥರ ಕಳ್ಸೋದು?
ರಿವರ್ಸ್ ಭಾರಿ ಅದ್ಭುತವಾಗಿರ್ತಕ್ಕಂಥದ್ದು.
ಹ್ಞೂ
ಇದನ್ನು ಸುಮಾರು ಜನ ಏನಾಗಿದೆ ಇವಾಗ ನಮ್ಮ ಮೀಡಿಯಾದಲ್ಲಿ ಹೇಳ್ತೀವಲ್ಲ, ಅದನ್ನು ಕೇಳ್ಕೊಂಡು ಕೆಲವರೆಲ್ಲ ರಿಪೀಟ್ ಮಾಡಿ ಅದನ್ನೇನೇನೋ ಮಾಡೋಕ್ಕೆ ಹೋಗಿ ಎಡವಟ್ಟು ಮಾಡ್ಕೊಂಡು ಮತ್ತೆ ನಮ್ಮ ಹತ್ರನೇ ಬರ್ತಾರೆ ಪರಿಹಾರಕ್ಕೆ.
ಓಕೆ ಓಕೆ.
ಇಂಥದ್ದೆಲ್ಲ ಆಗ್ತಾಯಿದೆ. ಇರಲಿ, ನಾನು ಹೇಳ್ಬಿಡೋಣ.
ಹ್ಞೂ ಹ್ಞೂ
ನೂರ ಎಂಟು ಕಪ್ಪು ಕೋಳಿಯ ತಲೆ.
ಓಕೆ.
ಏನು ಹೇಳಿ? ನೂರ ಎಂಟು ಕಪ್ಪು ಕೋಳಿಯ ತಲೆ, ನೂರ ಎಂಟು ಬಗೆಯ ಮೂಲಿಕೆ, ನೂರ ಎಂಟು ಜನ ಮುತ್ತೈದೆಯರಿಂದ ಒಂದೊಂದು ಹಿಡಿ ಅಕ್ಕಿ, ನೂರ ಎಂಟು ಜನ ಮುತ್ತೈದೆಯರಿಂದ ಒಂದೊಂದು ಹಿಡಿ ಅಕ್ಕಿ, ಆಯಿತಾ.
ನೂರೆಂಟು. ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ತೊಂಬತ್ತು ವರ್ಷ ಪೂರ್ಣಗೊಂಡಂಥ ಒಬ್ಬ ವೃದ್ಧನಿಂದ ಒಂದೊಂದು ರೂಪಾಯಿದು ಐದು ನಾಣ್ಯ ಇಷ್ಟಿದ್ರೆ ಇದನ್ನು ರಿವರ್ಸ್ ಮಾಡುವಂಥ ಒಂದು ಮಹಾಪ್ರಯೋಗ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ಪ್ರಯೋಗ ಯಾರು ಮಾಡಿಸ್ಬಾರ್ದು, ರಿವರ್ಸ್ ಯಾಕೆ ಮಾಡಿಸ್ಬೇಕು? ಈ ಪ್ರಯೋಗ ಯಾರಿಗೂ ಮಾಡಿಸ್ದೇ ಇದ್ದರೆ ನಾವು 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 ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋಂಗೆ ಇಲ್ಲ.
ಹೌದು.
ಆದರೆ ಇದನ್ನು ಮಾಡಿಸಿದಾಗ ಅವ್ರು ನಿಜವಾಗ್ಲೂ ಕಷ್ಟ ಅನುಭವಿಸ್ತಾ ಇದ್ದಾಗ ಇದನ್ನು ನಾವು ಎಲ್ಲ ಕರೆಕ್ಟಾಗಿ ನೋಡಿಕೊಂಡು ಮಾಡಿಕೊಂಡು ರೆಡಿ ಮಾಡಿದ್ರೆ ಖಂಡಿತವಾಗ್ಲೂ ಇದನ್ನು ರಿವರ್ಸ್ ಮಾಡ್ಬೋದು.
ಹ್ಞೂ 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 ಆಪ್ಷನ್ ಇದೆ.
ಆಪ್ಷನ್ ಇದೆ.
ಹ್ಞೂ
ತಗೊಂಡು ಇದನ್ನು ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಒಳ್ಳೆಯ ಒಂದು ಸ್ಥಳದಲ್ಲಿ ಕೂತ್ಕೊಂಡು, ತುಂಬ ಎನರ್ಜಿ ಇರ್ತಕ್ಕಂಥ ಸ್ಥಳದಲ್ಲಿ ಕೂತ್ಕೊಂಡು ಇದರ ಒಂದು ರಿವರ್ಸ್ ಪ್ರಯೋಗವನ್ನು ಶುರು ಮಾಡಬೇಕು.
ಹ್ಞೂ ಹ್ಞೂ ಎಷ್ಟು?
ಇದನ್ನು ಯಾವಾಗಲೂ ಕೂಡ ಮಧ್ಯಾಹ್ನ ಕಾಲದಲ್ಲಿ, ಮಧ್ಯಾಹ್ನದ ಹೊತ್ತು, ಇಲ್ಲ ಅಂತ ಹೇಳಿದ್ರೆ ರಾತ್ರಿ ಹೊತ್ತಲ್ಲಿ, ಅಂದರೆ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಮೇಲೆ ಮಾಡಿದಾಗ ತುಂಬ ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡುತ್ತೆ.
ಹ್ಞೂ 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 ಸೊ ಎಷ್ಟು ದಿನದಲ್ಲಿ ಇದು ರಿವರ್ಸ್ ಆಗ್ಬೋದು ಸರ್?
ಏನು ಈ patala basmasuri prayoga ಯಾರು ಮಾಡಿರ್ತಾರೆ ಅವರಿಗೆ ಒಂದೊಂದು ತಿಂಗಳಿಗೆ ಒಂದೊಂದು ಥರ ಅನುಭವ ಆಗುತ್ತೆ, ತೊಂದರೆಗಳಾಗುತ್ತೆ, ಕಷ್ಟಗಳಾಗುತ್ತೆ, ಎಲ್ಲ ಆಗುತ್ತೆ.
ಹ್ಞೂ ಹ್ಞೂ
ಸೊ ಯಾವಾಗ ನಮ್ಮಲ್ಲಿ ಬಂದು ಆ ಪ್ರಶ್ನೆ ಹಾಕಿ ಅದು ಅದೇ ಪ್ರಯೋಗ ಅಂತ ಗೊತ್ತಾದ್ಮೇಲೆ, ಐಡೆಂಟಿಫೈ ಮಾಡಿದ್ಮೇಲೆ ಅದನ್ನು ಏನಾದರೂ ಒಂದು ಸಲ ನಾವು ರಿವರ್ಸ್ ಮಾಡಿಬಿಟ್ರೆ ಮೂರು ದಿನ ದಿನದಲ್ಲಿ ರಿವರ್ಸ್ ಆಗುತ್ತೆ.
ಹ್ಞೂ ಸ್ಪೀಡಾಗುತ್ತೆ, ಹ್ಞೂ
ತುಂಬ ಸ್ಪೀಡು, ಮೂರೇ ದಿನ, ಮೂರು ದಿನದಲ್ಲಿ ಅದು ಏನಾಗಿರುತ್ತೋ ಅದು ಹಂಗೆ ರಿವರ್ಸ್ ಹೊಡೆದ್ಬಿಡುತ್ತೆ.
ಸೂಪರ್. ಇದೊಂದು ಈ ಪ್ರಯೋಗಗಳು ರೆಗ್ಯುಲರಾಗಿ ಏನಕ್ಕೆ ಇದು ಮಾಡ್ತಾರೆ ಸರ್? ಏನಕ್ಕೋಸ್ಕರ ಈ ಪ್ರಯೋಗಗಳನ್ನ ಬಳಸ್ಕೊತಾರೆ?
ಇದು ಒಂದು ದ್ವೇಷ, ಹಠ, ಕೋಪ, ನನ್ನ ನನಗೇ ಬೇಕು ಎಲ್ಲ ಅನ್ನುವಂಥ ಒಂದು ದುರಾಸೆ, ದುರ್ಬುದ್ಧಿ, ಆಯಿತಾ, ಇದಕ್ಕೆಲ್ಲ ಮಾಡಿಸೋಂಥ ಒಂದು ಮಹಾಪ್ರಯೋಗ ಇದು.
ಹ್ಞೂ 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 ಆಸ್ತಿ ವಿಚಾರ ಇಂಥವು.
ಹೌದು, ಆದರೆ ಎಲ್ಲ ಮಂತ್ರಿಕರಿಗೂ ಇದು ಗೊತ್ತು patala basmasuri prayoga. ಆದರೆ ಅದನ್ನು ಹೇಳ್ದೇನೆ ಮುಚ್ಚಿಟ್ಟು ಯಾವುದೋ ಬೇರೆ ಥರ ಈ ಕಾಶ್ಮೀರ ಅದು ಇದು ಅಂತೆಲ್ಲ ಹೆಸರಿಟ್ಟು ಅದನ್ನು ಮಾಡಿಸೋ ಥರ ಮಾಡಿಸಿ ಇದನ್ನು ಮಾಡಿ ಹಾಳು ಮಾಡೋದು ಜನಗಳನ್ನ.
ಹ್ಞೂ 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 ಹಿಂಗೆ ಮಾಡ್ತಾರೆ.
ಇದು patala basmasuri prayoga. ಇದು ಇದು ಎಲ್ಲರಿಗೂ ಒಂದು ಜ್ಞಾನ ಬೇಕಲ್ಲ.
ಸೂಪರ್.
ಸುಮ್ಮನೆ ನಾವು ಯಾವುದೋ ಒಂದು ಪ್ರಯೋಗ ಹೇಳೋದು, ಹೆಸರು ಹೇಳೋದು, ಯಾವುದನ್ನೋ ಮಾಡೋದು, ಆ ಥರ ಎಲ್ಲ ಮಾಡಬಾರ್ದು. ಯಾವಾಗಲೂ ಕೂಡ ಪ್ರಶ್ನೆ ಆಗಿದಾಗ ಪರ್ಟಿಕ್ಯುಲರಾಗಿ ಅದು ಏನು ಬಂದಿರುತ್ತೆ.
ಹ್ಞೂ
ಎಷ್ಟೋ ಜನ ನಮ್ಮಲ್ಲಿ ಬರ್ತಾರೆ, ಮಾಟ ಮಂತ್ರ ಆಗಿದೆ ಅಂತೇಳಿ ಬರ್ತಾರೆ.
ಹ್ಞೂ
ಆವಾಗ ನಾವು ಪ್ರಶ್ನೆ ಹಾಕ್ಬಿಟ್ಟು ಅವ್ರಿಗೆ ಇದು ಮಂದ್ ಮಾಟ ಮಂತ್ರ ಅಲ್ಲ, ಇದು ಏನಿದೆ ಪರ್ಟಿಕ್ಯುಲರ್ ಒಂದು ಶಾಪ ಇದ್ದರೆ ಶಾಪ ಇದು, ಅಥವಾ ದೋಷ ಇದ್ದರೆ ದೋಷ, ಮಂತ್ರತಂತ್ರಗಳಾಗಿದೆ ಅದು ಅಂತ ಪರ್ಟಿಕ್ಯುಲರಾಗಿ ಅವ್ರಿಗೆ ಹೇಳಿ ಅದಕ್ಕೆ ಪರಿಹಾರ ಮಾಡಿಸಿರೋದ್ರಿಂದ ninety nine point nine percent ಜನ ಇವತ್ತಿನ ದಿವಸ ತುಂಬ ಸ್ಯಾಟಿಸ್ಫೈ ಆಗಿ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ಇದಕ್ಕೆ ಮುಖ್ಯವಾದ ಕಾರಣ
ಸೂಪರ್. ಸೊ ವೀಕ್ಷಕರೇ, ಇದೊಂದು patala Bhasmasuri.
Bhasmasuri.
So patala basmasuri prayoga ಹೆಸರು ಕೂಡ ಇದು ಹೊಸದು ನಮಗೆ, ಯಾಕಂದರೆ ಇದು ಈ ವಿದ್ಯೆ ಗೊತ್ತಿರೋರಿಗೆ ಹಳೆ ಹೆಸರದು.
ಹ್ಞೂ.
ಸೊ ನಾವು ಇದನ್ನು ಕೇಳಿಲ್ಲ ಎಲ್ಲೂ ರೆಗ್ಯುಲರಾಗಿ, ಬಟ್ ಇದೊಂದು ವಿಚಾರ ಐತೆ ಅಂತೇಳಿ ಗೊತ್ತಿತ್ತು. ಹಾಗಾಗಿ ಇದನ್ನು ಸಂತೋಷ್ ಭಟ್ರಿಗೆ ತಿಳಿಸೋದನ್ನು ಅವರು ಇದ್ರದ್ದು ಒಂದು ವಿಚಾರ ತಿಳಿಸಿದ್ದಾರೆ. ಸೊ ತುಂಬ ಒಂದು ಅವಶ್ಯಕತೆ ಇದೆ ಈ ಥರದ್ದೊಂದು ಪ್ರಯೋಗಗಳಲ್ಲಿ. ಸಿಕ್ಕಾಕೊಳ್ಳೋದು ಕಷ್ಟ, ಸಿಕ್ಕಾಕೊಂಬಿಟ್ರೆ ಈಚೆ ಬರೋದು ಕಷ್ಟ. ಸೊ ಸಿಕ್ಕಾಕೊಳ್ಳದೆ ಸೇಫ್ಟಿಯಾಗಿರಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳು ಸಂತೋಷ್ ಭಟ್ರಿಗೆ ಫೋನ್ ಮಾಡಿದ್ರೆ ಅವರು ತಿಳಿಸ್ಕೊಡ್ತಾರೆ. ಸೊ ಈ ಈ ಒಂದು ವಿಚಾರಗಳನ್ನ ನಿಮ್ಮ ಗಮನಕ್ಕೆ ನಾವು ತೊಗೊಂಬರ್ತಾ ಇದ್ದೀವಿ. ಇನ್ನು ಮುಂದೆ ನೆಕ್ಸ್ಟ್ ಬೇರೆ ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ಗಳು ನೋಡ್ತಾ ಹೋಗಿ, ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.